ಹಾಯ್ ಹಲೋ ನಮಸ್ತೆ friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡುವ. ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕನನ್ನು ಒತ್ತೋದನ್ನು ಮರಿಬೇಡಿ ಫ್ರೆಂಡ್ಸ್. ಸೊ that ನಾ ಹಾಕಿರುವಂಥ ಪ್ರತಿ ವೀಡಿಯೋಸ್ನ ನೋಟಿಫಿಕೇಶನ್ ನಿಮಗೆ ಮೊದಲು ತಲುಪುತ್ತೆ. ತುಂಬ ಜನ ವೀಡಿಯೋಸನ್ನು ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇನೆ ನೋಡ್ತೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ಕೊನೆ ತನಕ ನೋಡಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡುವ. ಫ್ರೆಂಡ್ಸ್, ಇವತ್ತು ನನ್ನ ಹಸ್ಬೆಂಡ್ ಇದು ಫ್ರೆಂಡ್ ಇದು ರಿಸೆಪ್ಷನಿಗೆ ಹೊರಟಿದ್ದೀನಿ, ಹಾಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಕೂಡ ನೋಡ್ಕೊಂಡ್ ಬನ್ನಿ ಹೇಗೆಲ್ಲ ನಡೆಯುತ್ತೆ ಅಂತ ಹೇಳಿ. ಹಾಗೇನೆ ಪ್ಲೇಸ್ ಯಾವುದು ಅಂತ ಎಲ್ಲವನ್ನು ತೋರಿಸ್ತೀನಿ. ಬೆಂಗಳೂರಲ್ಲಿ ಈ ಟ್ರಾಫಿಕಲ್ಲಿ ಒಂದು ಒನ್ ಅವರ್ ಟೂ ಅವರ್ ಮುಂಚೆನೆ ಹೋಗ್ಲಿಕ್ಕೆ ಬೇಕಲ್ವಾ, ಇಲ್ಲದಿದ್ರೆ ಹೋಗಿ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಟ್ರಾಫಿಕ್ ಅಂತ. ಅಲ್ಲಿ ಮದ್ವೆ ಮುಗ್ದು ಹೋಗ್ಬೋದಾ ಅಂತ ಕಾಣುತ್ತೆ ನೋಡಿ ಫ್ರೆಂಡ್ಸ್. ರೀಚ್ ಆದ್ವಿ ನೋಡಿ ಹಾಲಿಗೆ. ಇದನ್ನೇ ಹಾಲ್. ಅಭಿ ನೋಡಿ ನೋಡಿ. ವಾ ನೋಡಿ ಫ್ರೆಂಡ್ಸ್, ನಾನು ಹಾಲಿಗೆ ರೀಚ್ ಆಗಿದ್ದೇವೆ ನೋಡಿ. ಇದೇನೆ ಹಾಲ್. ಹ್ಞೂ ಆರೇನವಿ ಆರು ಸೆಕ್ಯೂರಿಟಿ ಆತಿಪ್ಪದು. ಹ್ಞೂ ಎಂತ ಪಡ ವರ್ಷ. ಫ್ರೆಂಡ್ಸ್, ನನಗೆ ಈ ಹಾಲಲ್ಲಿ ಡೆಕೋರೇಷನ್ ಮಾತ್ರ ತುಂಬಾ ಇಷ್ಟ ಆಯಿತು. ನೀವು ನೋಡ್ತಾ ಇರ್ಬೋದು, ಈ ಫ್ಲವರ್ಸ್ ಎಲ್ಲ ಆರ್ಟಿಫಿಷಿಯಲ್ ಅಂತ ಅನ್ಕೋಬೋದು, ಇಲ್ಲವೇ ಇಲ್ಲ. ಇವು ಯಾವುದು ಕೂಡ ಆರ್ಟಿಫಿಷಿಯಲ್ ಇಲ್ಲ, ಎಲ್ಲವೂ ಕೂಡ ನ್ಯಾಚುರಲ್ ಹೂಗಳು. ಎಂಟ್ರಿಯಲ್ಲಿ ಕೂಡ ನೀವು ಕಾಣ್ತಾ ಇರ್ಬೋದು ಫ್ಲವರ್ಸ್ ಇದೆ, ಅದನ್ನು ಕೂಡ ನ್ಯಾಚುರಲ್ ಹೂವು. ಹಾಗೆಯೇ ಸ್ಟೇಜಲ್ಲಿ ಕೂಡ ತುಂಬಾ ಹೂಗಳಿಂದ ಡೆಕೋರೇಷನ್ ಆಗಿದೆ, ಅದು ಕೂಡ ನ್ಯಾಚುರಲ್ ಹೂವು. ಹಾಗೆಯೇ ಒಂದು ಲೈನ್ ಕೆಳಗಡೆ, ಸ್ಟೇಜಿದು ಕೆಳಗಡೆ ಒಂದು ಒಂದು ಲೈನ್ ನಿಮಗೆ ಕಾಣ್ತಾ ಇರ್ಬೋದು, ಅದೆಲ್ಲವೂ ಕೂಡ ನ್ಯಾಚುರಲ್ ಪ್ಲ್ಯಾಂಟ್ಗಳದು. ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಅಂತ ಕಾಣಿಸುತ್ತೆ, ಆದರೆ ಅಲ್ವೇ ಅಲ್ಲ, ಎಲ್ಲವೂ ಕೂಡ ನ್ಯಾಚುರಲ್ ಪ್ಲ್ಯಾಂಟ್ಸ್. ತುಂಬಾ ಚೆನ್ನಾಗಿತ್ತು. ಈ ಹೊಸ ಜೋಡಿಗೆ ನಮ್ಮ ಕಡೆಯಿಂದ ಶುಭ ಹಾರೈಸ್ತಾ ಇವರ ಮುಂದಿನ ಜೀವನ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ ಆ ದೇವರಲ್ಲಿ.
ಫ್ರೆಂಡ್ಸ್, ಇವಾಗೆಲ್ಲ ಹೇಗಾಗಿದೆ ಅಂತ ಹೇಳಿದ್ರೆ ಎಲ್ಲ ಬೊಫೆ ಸಿಸ್ಟಮ್ ಊಟದಲ್ಲಿ ಅದು ಒಂದು ನಿಂತ್ಕೊಂಡು ಊಟ ಮಾಡಬೇಕು, ಒಂದು ಕಿರಿಕಿರಿ. ಆದರೆ ಇಲ್ಲಿ ಹಾಗಿರಲಿಲ್ಲ, ಎಲ್ಲನೂ ಕೂಡ ಸರ್ವ್ ಮಾಡ್ತಾಯಿದ್ರು ಕುತ್ಕೊಂಡು ಊಟ ಮಾಡಲಿಕ್ಕೆ. ತುಂಬಾ ಅದು ನನಗೆ ಇಷ್ಟ ಆಯಿತು. ಊಟದಲ್ಲಿ ಕೂಡ ಹಾಗೆಯೇ ಎಷ್ಟು ವೆರೈಟೀಸ್ ಇತ್ತಂತ ಹೇಳಿದ್ರೆ ಒಂದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸನ್ನು ತೆಕ್ಕೊಂಡಿದ್ದೀನಿ. ಹಾಗೆ ನನಗೇನಪ್ಪ ಅಂತಂದರೆ ಬಡಿಸೋರದ್ದು ಫೋಟೋಸ್ನೆಲ್ಲ ತೆಗೆಯೋದು ನನಗೆ ಇಷ್ಟ ಆಗಲ್ಲ. ಹಾಗಾಗಿ ಎಲ್ಲವನ್ನು ನಾನು ಹತ್ತಿರದಲ್ಲಿ ಬಾಳೆ ಎಲೆಗೆ ಝೂಮ್ ಹಾಕಿ ತೆಗೆದಿದ್ದೀನಿ, ಏನು ಅಂದ್ಕೋಬೇಡಿ. ಫ್ರೆಂಡ್ಸ್, ಎಷ್ಟು ಜನ ಆಗಿದ್ರು ಮದುವೆಗೆ ಅಂತ ಹೇಳಿದ್ರೆ ನಾವು ಒಂದು ಮಿನಿಮಮ್ ಅಂದರೆ ಒನ್ ಅವರ್ ಒಳಗಡೆನೇ ಇದ್ದಿದ್ದು ಅಲ್ಲಿ. ಆ ಒಂದು ಟೈಮಲ್ಲೇ ಒಂದು ಎಷ್ಟು ಜನ ಬಂದು ಹೋಗಿದ್ದಾರೆ ಅಂತ ಹೇಳಿದ್ರೆ ಊಟದ ಊಟದ ಹಾಲಲ್ಲಾಗಿರ್ಬೋದು, ಹಾಗೆಯೇ ರಿಸೆಪ್ಷನ್ ಹಾಲಲ್ಲಾಗಿರ್ಬೋದು, ಎಷ್ಟು ಜನ ಇದ್ದರು ಗೊತ್ತಾ ಫ್ರೆಂಡ್ಸ್, ತುಂಬಾ ಜನ ಆಗಿದ್ದರು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮುದ್ದೆ ಕೂಡ ಇಟ್ಟಿದ್ದು, ನನ್ನ ಫೇವ್ರೇಟ್ ಅದು ಮುದ್ದೆ ಕೂಡ ಇತ್ತು. ಹಾಗೆಯೇ ತುಂಬಾ ವೆರೈಟೀಸ್ ಆಫ್ ಫುಡ್ಸ್ ಇತ್ತು. ಎಲ್ಲ ಊಟ ಕೂಡ ತುಂಬಾ ಇಷ್ಟ ಆಯಿತು ನನಗೆ ಪರ್ಸ್ನಲಿ. ಹಾಗೆಯೇ ಊಟ ಎಲ್ಲ ಮುಗಿಸ್ಕೊಂಡು ನಾವು ಈಚೆ ಕಡೆ ಬಂದರೆ ಅಲ್ಲಿ ಐಸ್ ಕ್ರೀಮ್ ಆಗಿರ್ಬೋದು, ಹಾಗೆಯೇ ವೆರೈಟೀಸ್ ಆಫ್ ಫ್ರೂಟ್ಸ್ ಆಗಿರ್ಬೋದು, ಹಾಗೆ ಬೀಡ ಎಲ್ಲನೂ ಕೂಡ ಇತ್ತು. ನಾವೆಲ್ಲವನ್ನು ತಗೊಂಡು ತಿಂದು ಎಲ್ಲ ಆಗಿ ಸ್ವಲ್ಪ ಫೋಟೋಸ್ ಎಲ್ಲ ನನಗೆ ಗೊತ್ತಿದೆ ಅಲ್ಲ, ಎಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಫೋಟೋಸ್ನೆಲ್ಲ ತೆಗೆದುಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಹಾಗೆಯೇ ಹೊರಟ್ವಿ. ಈ ಮೂಲಕ ನಮಗೆ ಇನ್ವೈಟ್ ಮಾಡಿದ್ದಕ್ಕೆ ನಿಮಗೆ thanks ಅಂತ ಹೇಳ್ತಾ ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಈ ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾಳೆ ಮತ್ತೊಂದು ಹೊಸ ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ. Until then take care, bye.